ನಮ್ಮ ಮಹನೀಯರು ಹೇಳಿಕೊಟ್ಟು ಹೋಗಿರತಕ್ಕಂತಹ ಅತಿ ಅದ್ಭುತವಾದ ಜೀವನ ಪಾಠಗಳನ್ನು ನಾವು ನೋಡಬೇಕಿದೆ. ನಾವೇನು ಮಾಡ್ತಾ ಇದ್ದೀವಿ? ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಯೂಟ್ಯೂಬಲ್ಲೋ ರೀಲ್ಸ್ಗಳನ್ನು ನೋಡಿಕೊಂಡು ಬದುಕು ಹಾಗೆ ಆಗ್ಬಿಟ್ಟಿದೆ. ಬರೀ ರೀಲು, ಆಕರ್ಷಣೆಗೆ, ಮೋಹಕ್ಕೆ ಒಳಗಾಗಿ, ಬಣ್ಣ ಬಣ್ಣದ ಮನಸ್ಥಿತಿಗಳಿಗೆ, ಬಣ್ಣ ಬಣ್ಣದ ಮಾತುಗಳಿಗೆ ಒಳಗಾಗಿ ನಾವು ಯಾವುದನ್ನು ತಗೊಳ್ಬೇಕು, ಯಾವುದನ್ನು ತಗೊಳ್ಳಬಾರ್ದು ಅನ್ನೋ ಆ ಪರಿಜ್ಞಾನವನ್ನು, ವಿವೇಕವನ್ನು ಕಳ್ಕೊಂಡು ಬಿಟ್ಟಿದ್ದೀವಿ. ನಿಮ್ಮ ಜೀವನದಲ್ಲಿ ಬರುವ ಕೋಪ, ಅಸಹನೆ, ಅತೃಪ್ತಿ, ಅಜ್ಞಾನ ಇವೆಲ್ಲವೂ ಎಲ್ಲಿಂದ ಬರುತ್ತವೆ ಎಂದುಕೊಂಡಿದ್ದೀರಿ? ನೀವೇನು ಕೇಳ್ತಾ ಇದ್ದೀರಾ, ನೀವೇನು ನೋಡ್ತಾ ಇದ್ದೀರಾ, ನಿಮ್ಮ ಸುತ್ತಮುತ್ತ ಎಂಥವರಿದ್ದಾರೆ ಅಥವಾ ನೀವೆಂಥವ್ರ ಸುತ್ತಮುತ್ತ ಇದ್ದೀರಾ, ಇದು ಬಹಳ ಮುಖ್ಯ. ಹಾಗಾಗಿ ನಮ್ಮ ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಈ ಎಲ್ಲ ಮಹನೀಯರು ತಮ್ಮ ಜೀವನದಲ್ಲಿ ಅನುಭವಿಸಿ ಹೋದಂತಹ ಜೀವನ ಪಾಠಗಳನ್ನು ನಮ್ಮೆಲ್ಲರಿಗೂ ಹೇಳ್ತಾ ಹೋದರು. ನಾವು ಒಂದೊಳ್ಳೆ ಮನೆ ಕಟ್ಟುತ್ತೀವಿ. ಆ ಮನೆಯಲ್ಲಿ ನಾವು ಚೆನ್ನಾಗಿ ಬದುಕಬೇಕಂದ್ರೆ, ಆ ಮನೆಯಲ್ಲಿ ರೋಗ ರುಜಿನಗಳಿಲ್ಲದೆ ನಾವು ಚೆನ್ನಾಗಿ ಬದುಕಬೇಕಂದ್ರೆ ಆ ಮನೆಯನ್ನು ನಾವು ಚೆನ್ನಾಗಿಟ್ಕೊಳ್ಬೇಕು, ಶುಚಿಯಾಗಿಟ್ಕೊಳ್ಬೇಕು. ಹೇಗೆ ನಾವು ಲೌಕಿಕವಾಗಿ ಲೋಕದಲ್ಲಿ ಒಂದು ಕಡೆ ನೆಲೆಗೊಳ್ಳಲಿಕ್ಕೆ ನಾವೊಂದು ಮನೆ ಕಟ್ಟಿಕೊಳ್ತೀವೋ ಹಾಗೆ ಭಗವಂತ ಈ ದೇಹ ಅನ್ನೋ ಮನೆಯನ್ನು ನಮಗೆ ಕೊಟ್ಟಿದ್ದಾನೆ. ನಾವು ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಈ ಬದುಕು ಅನ್ನೋ ಅದ್ಭುತ ಅವಕಾಶ ಕೊಟ್ಟಿದ್ದಾನೆ, ನಾವು ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಯಾಕಂದರೆ ನಾವು ಎಷ್ಟೋ ಸಾರಿ ಯಾವುದ್ಯಾವುದು ಬೇಡದ ವಿಚಾರಕ್ಕೆ ಕಾಮದ ಹಿಂದೆ ಹೋಗಿ, ಮೋಹದ ಹಿಂದೆ ಹೋಗಿ, ಅಥವಾ ಅರ್ಥವಿಲ್ಲದ ಪ್ರೀತಿಯ ಹಿಂದೆ ಹೋಗಿ, ಅಥವಾ ಯಾವುದೋ ಸುಖದ ಹಿಂದೆ ಹೋಗಿ ನಮ್ಮ ಈ ಅಪರೂಪದ ಪವಿತ್ರವಾದ ಹಾಗೂ ಮತ್ತೆಂದೂ ಸಿಗಬಹುದಾದ ಯಾವುದೇ ಖಾತ್ರಿ ಇಲ್ಲದ ಈ ಅಪರೂಪದ ಜನ್ಮವನ್ನು ನಾವು ವ್ಯರ್ಥ ಮಾಡಿಕೊಂಡು ಕೂತ್ಕೊಳ್ತೀವಲ್ಲ. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ನೋಡಪ್ಪ, ನಿನ್ನ ಮನೆಯನ್ನು ನೀನೆಷ್ಟು ಶುಚಿಯಾಗಿಟ್ಕೊಳ್ತೀಯೋ. ಈಗ ಮನೆ ಹೊಸ್ಲು ಮೇಲೆಲ್ಲ ಬರೀ ಹುಲ್ಲು ಬೆಳೆದಿದೆ, ಮನೆ ಒಳಗೆಲ್ಲ ಧೂಳು ತುಂಬಿದೆ, ಹಂಗಂದ್ರೆ ಅದರ ಅರ್ಥ ಆ ಮನೆಯಲ್ಲಿ ಯಾರೂ ವಾಸ ಇಲ್ಲ ಅಂತ, ಹೌದಲ್ಲ? ಮನೆ ಮೇಲೆಲ್ಲ ಪಾಚಿ ಬೆಳೆದಿದೆ, ಹುಲ್ಲು ಬೆಳೆದಿದೆ, ಕಸ ತುಂಬಿದೆ, ನೋಡ್ಲಿಕ್ಕೆ ಮನೆ ಚೆನ್ನಾಗಿದೆ, ಆದರೆ ಆ ಮನೆಯಲ್ಲಿ ಯಾವ ಯಜಮಾನನೂ ಇಲ್ಲ ಅಂದಾಗ ಆ ಮನೆ ದೆವ್ವದ ಮನೆ, ಭೂತದ ಮನೆ ಆಗೋಗುತ್ತೆ.
ಸದಾಚಾರಗಳು, ಸಜ್ಜನ ಮನುಷ್ಯರು ನೆಲೆಸಿದ ಮನೆಯೇ ದೇವಾಲಯ, ದೈವ ಆಲಯ. ಸಜ್ಜನ ವಿಚಾರಗಳು, ಸಜ್ಜನ ಮನುಷ್ಯರು, ಸಜ್ಜನ ಚಿಂತನೆಗಳಿಲ್ಲದ ಮನೆಯೇ ದೆವ್ವ ಆಲಯ. ದೇವಾಲಯ, ದೆವ್ವಾಲಯ. ದೆವ್ವ ಬೇರೆ, ದೇವ ಬೇರೆ. ನಿಮ್ಮದು ದೇವ ಮನೆಯೋ ದೆವ್ವ ಮನೆಯೋ ನೀವೇ ಯೋಚನೆ ಮಾಡಿಕೊಳ್ಳಿ. ಅದಕ್ಕೆ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಹೇಳ್ತಾರೆ, ಮನೆಯೊಳಗಡೆ ಮನೆಯೊಡೆಯ ಇದಾನೋ ಇಲ್ಲವೋ, ಮನೆಯ ಒಳಗಡೆ ಮನೆಯ ಒಡೆಯ ಇದಾನೋ ಇಲ್ಲವೋ. ಅಂದ್ರೆ ಅವರು ಹೇಳ್ತಿರೋದು ಈ ದೇಹದೊಳಗಡೆ ನಾವು ಅದನ್ನು ಮನೆ ಅಂತ ತಗೊಂಡಿದ್ದಾರೆ ಬಸವಣ್ಣನವರು. ಅವರು ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ. ಎಷ್ಟು ಚೆನ್ನಾಗಿದೆ ಬಸವಣ್ಣನವರು ಬದುಕು, ಈ ದೇಹವನ್ನ, ಈ ಬದುಕನ್ನು ಹೇಗೆ ಕಾಪಾಡಿಕೊಳ್ಬೇಕು, ಎಷ್ಟು ಮೈಮರೆತಿದ್ದಾರೆ ಇವತ್ತಿನ ಜನರು. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿಲ್ಲ ಕೂಡಲ ಸಂಗಮ ದೇವ. ಎಷ್ಟು ಚೆನ್ನಾಗಿದೆ ಅಲ್ವಾ? ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ. ಈಗ ಬಸವಣ್ಣನವರು ಮನೆಯನ್ನು ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ನಾವು ಬದುಕಲಿಕ್ಕೆ ಲೋಕದಲ್ಲಿ ಮನೆ ಕಟ್ಟುತ್ತೀವಿ, ಅಲ್ಲಿ ನಾವು ಬದುಕ್ತೀವಿ ಅಥವಾ ಬಾಡಿಗೆ ಕೊಡ್ತೀವಿ, ಯಾರು ಬೇಕಾದರೂ ಬದುಕಬಹುದು. ಚಂದವಾದ ಒಂದು ಮನೆಯನ್ನು ಕಟ್ಟಿಕೊಳ್ತೀವಿ. ಆ ಮನೆಯೊಳಗಡೆ ಚೆನ್ನಾಗಿ ಬದುಕಬೇಕು, ರೋಗ ರುಜಿನಗಳಿಲ್ಲದೆ ಬದುಕಬೇಕಂದ್ರೆ ಸೊಳ್ಳೆ ಬರದಂಗೆ ನೋಡ್ಕೊಳ್ಬೇಕು, ಗಿಡ ಸುತ್ತಮುತ್ತ ಶಾದ್ರೆ ಆಗದಂಗೆ ಅಥವಾ ಗಿಡ ಬೆಳೆದು ಏನೇನೋ ಹುಳಾಪಟೆಗಳು ಬರ್ದಂಗೆ ನೋಡ್ಕೊಳ್ಬೇಕು, ಹೊಸ್ಲು ಪೂಜೆ ಮಾಡಬೇಕು, ಹೊಸ್ಲು ತೊಳಿಬೇಕು, ಪ್ರತಿದಿನ ಎದ್ದು ಮನೆ ಮುಂದೆ ಸಗಣೀರು ಹಾಕಬೇಕು, ಮನೆಯಲ್ಲಿ ಜಾಡು ಕಟ್ಟಿದವ ಅಥವಾ ಎಲ್ಲಾದರೂ ಗೂಡು ಕಟ್ಟಿದವ, ಮನೆಯಲ್ಲಿ ಕ್ರಿಮಿಕೀಟಗಳು ಬರದ ಹಾಗೆ ನೋಡಿಕೊಳ್ಬೇಕು, ದೇವರ ಪೂಜೆ ಮಾಡಬೇಕು, ರಂಗೋಲಿ ಬಿಡಬೇಕು, ಮನೆಯಲ್ಲಿ ನಗುನಗುತ್ತಾ ಚೆನ್ನಾಗಿರಬೇಕು, ಮನೆ ಚೆನ್ನಾಗಿರಬೇಕು, ಮನಸ್ಸುಗಳು ಚೆನ್ನಾಗಿರಬೇಕು. ಅಂದರೆ ಒಂದು ಮನೆ ಕಟ್ಟಿದಾಗ ನಾವೆಷ್ಟು ಶುಚಿ ಮಾಡ್ಕೊಳ್ತೀವಿ, ಎಷ್ಟು ಚೆನ್ನಾಗಿ ರಕ್ಷಣೆ ಮಾಡ್ಕೊಳ್ತೀವಿ. ಆದರೆ ದೇವ ಭಗವಂತನೇ ನಮಗೊಂದು ಮನೆ ಕೊಟ್ಟಿದ್ದಾನೆ, ಅದೇ ಈ ದೇಹ. ಅವರು ಹೇಳೋದು ಎಷ್ಟು ಚೆನ್ನಾಗಿ ಹೇಳ್ತಾರಲ್ಲ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ. ಇವತ್ತಿನ ಮನುಷ್ಯರು ಹೇಗಾಗ್ಬಿಟ್ಟಿದ್ದಾರೆ ಅಂದರೆ ಯಾವುದನ್ನು ತಗೊಳ್ಬೇಕು, ಯಾವುದನ್ನು ತಗೊಳ್ಬಾರ್ದು, ಇದನ್ನು ಏನೂ ಅವನು ಯೋಚನೆ ಮಾಡ್ತಿಲ್ಲ. ರೀಲ್ಸ್ ನೋಡ್ತಾ ಇದ್ದಾನೆ, ಕೆಟ್ಟದ್ದು ನೋಡ್ತಾನೆ, ಒಳ್ಳೆಯದು ನೋಡ್ತಾನೆ. ಅದರಿಂದ ಅವನಿಗೇನಾಗ್ತಿದೆ ತಲೆಯೊಳಗಡೆ ಅಂದರೆ ಮನಸ್ಸು, ಬುದ್ಧಿ ಇವೆಲ್ಲವೂ ಕೆಡಲಿಕ್ಕೆ ನಾವೇನು ನೋಡ್ತಾ ಇದ್ದೀವಿ, ನಾವು ಯಾವುದರ ಸಹವಾಸ ಮಾಡ್ತಾ ಇದ್ದೀವಿ ಕಾರಣ. ಬಸವಣ್ಣನವರು ಇದನ್ನೆಲ್ಲ ನೋಡಿ ಹೇಳ್ತಾ ಇದ್ದಾರೆ, ಮನೆಯೊಳಗಡೆ ಮನೆಯೊಡೆಯನಿದ್ದಾನೋ ಇಲ್ಲವೋ. ಈಗ ಮನೆಯಲ್ಲಿ ಯಾರು ಇಲ್ಲ ಅಂದಾಗ ಮನೆ ಒಳಗಡೆ ಧೂಳತ್ಕೊಳ್ಳುತ್ತೆ, ಮನೆ ತುಂಬ ಕಸ ಏನು ಹೊಸಿಲಿನ ಮೇಲೆ ಹುಲ್ಲು ಬೆಳೀತಾ ಹೋಗುತ್ತೆ. ಅಂದ್ರೆ ಅದರ ಅರ್ಥ ಆ ಮನೆಯಲ್ಲಿ ಯಾರೂ ಇಲ್ಲ, ಪರಿಜ್ಞಾನ ಇಲ್ಲ, ಅಥವಾ ಅರಿವು ಇಲ್ಲ, ಜ್ಞಾನ ಇಲ್ಲ. ಹಾಗೆ ಮನುಷ್ಯನು ಆಗೋಗ್ಬಿಟ್ಟಿದ್ದಾನೆ. ಅವರು ಮುಂದುವರೆದು ಹೇಳ್ತಾರೆ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ. ರಜಸ್ಸು ನೀವು ಕೇಳಿದಿರಲ್ಲ, ರಜಸ್ಸು, ತಮಸ್ಸು ಮತ್ತೆ ಸತ್ವಗುಣ ಭಗವದ್ಗೀತೆಯಲ್ಲಿ ಬರ್ತದೆ ಇದ್ರ ಬಗ್ಗೆ. ಪ್ರಕೃತಿಯಲ್ಲಿ ಮೂರು ನಿಯಮಗಳಿದ್ದಾವೆ, ರಜಸ್ಸು, ತಮಸ್ಸು ಹಾಗೂ ಸತ್ವಗುಣ. ಸತ್ವಗುಣ ಅಂದರೆ ಸಜ್ಜನ ಮನುಷ್ಯ, ಒಳ್ಳೆಯವನು. ರಜೋಗುಣ ಅವನಿಗೆ ಧರ್ಮದ ಪ್ರಜ್ಞೆ ಇದೆ, ಆದರೆ ಅಹಂಕಾರಿ. ತಮೋಗುಣ ಅದೊಂದು ಕತ್ತಲು, ತಮಸ್ಸು. ಇಲ್ಲಿ ರಜೋಗುಣ ಮನೆಯೊಳಗೆ ರಜ ತುಂಬಿ ಅಂದರೆ ಹೇಗೆ ಮನೆಯೊಡೆಯ ಅಥವಾ ಮನೆಯ ಸದಸ್ಯರು ಇಲ್ಲದ ಮನೆಯಲ್ಲಿ ಹೇಗೆ ಮನೆ ತುಂಬ ಧೂಳತ್ಕೊಳ್ಳುತ್ತೆ, ಹೊಸ್ಲಲ್ಲೇ ಹುಲ್ಲು ಬೆಳೆಯುತ್ತೆ, ಆ ಮನೆ ದೆವ್ವದ ಮನೆ ಆಗೋಗುತ್ತೆ. ಹಾಗೆ ನಮಗೆ ಯಾವುದನ್ನು ತಗೊಳ್ಬೇಕು ಯಾವುದನ್ನು ತಗೊಳ್ಬಾರ್ದು ಅನ್ನೋ ಅರಿವು ಅನ್ನೋ ಮನೆಯ ಯಜಮಾನನೇ ನಮ್ಮಲ್ಲಿ ಇಲ್ಲ ಅಂದಾಗ ಮನಸ್ಸಿನ ತುಂಬ ಅಹಂಕಾರ, ಮನಸ್ಸಿನ ತುಂಬ ಬೇಡದೇ ಇರೋ ವಿಚಾರ, ಮನಸ್ಸಿನ ತುಂಬ ದ್ವೇಷ, ಅಸೂಹೆ, ಅತೃಪ್ತಿ ಇದೇ ಸೇರಿಕೊಂಡು ನಮ್ಮ ಜೀವನ ಮನೆಯೊಡೆಯನಿಲ್ಲದ ಮನೆ ಹೇಗೆ ಪಾಳು ಬೀಳುತ್ತೋ ಹಾಗೆ ನಮ್ಮ ಅರಿವನ್ನು ಕಳ್ಕೊಂಡ ನಮ್ಮ ಬದುಕು ಪಾಳು ಬಿದ್ದು ಹೋಗುತ್ತೆ ಅಂತ ಬಸವಣ್ಣನವರು ಮುಂದುವರೆದು ಹೇಳ್ತಾರೆ. ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ. ತನು ಅಂದರೆ ದೇಹ, ಮನಸ್ಸು ಅಂದರೆ ನಮ್ಮ ಮನಸ್ಸಿನ ತುಂಬ ಹುಸಿ, ಬರೀ ಸುಳ್ಳು, ಬರೀ ಮೋಸ, ಬರೀ ದ್ವೇಷ. ಇದು ಎಲ್ಲಿಂದ ಬರ್ತಾ ಇದೆ? ಮೂಲತಃ ನೀವು ಒಳ್ಳೆಯವರೇ, ಆದರೆ ಎಲ್ಲಿಂದ ಬರ್ತಾ ಇದೆ? ಯಾವುದೋ ರಾಜಕಾರಣಿ ಸವಾಸ ಮಾಡಿದ್ರಿ, ಅಯ್ಯೋ ಅವನ ಜೊತೆ ಇದ್ರೆ ಅವನಿಂದ ನನಗೂ ಉಪಕಾರವಾಗುತ್ತೆ, ಹಾಗೆ ಉಪಕಾರವಾಗುತ್ತೆ ಅಂತ ನೀನು ಅವನ ಹಂಗಿಗೆ ಬಿದ್ದ ತಕ್ಷಣ ಅವನ ಅನ್ಯಾಯಗಳನ್ನು ನೀನು ಒಪ್ಕೊಳ್ಬೇಕು. ರಜಸ್ಸು, ನಾನು ಎಷ್ಟು ಜನ ಪೊಲೀಸ್ನವ್ರು ನನಗೆ ಗೊತ್ತು ಗೊತ್ತಾ, ನನಗೆಂಥ ಇನ್ಫ್ಲೂಯೆನ್ಸ್ ಇದೆ ಗೊತ್ತಾ. ಈ ರಜಸ್ಸು ಮನುಷ್ಯನನ್ನ ಅಧಪತನಕ್ಕೆ ತಳ್ಳುತ್ತೆ. ಮನದೊಳಗೆ ರಜ ತುಂಬಿ, ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಬೇಡದೇ ಇರೋದೆಲ್ಲ ತುಂಬಿಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಬಸವಣ್ಣನವರು ಒಂದು ಕನ್ಕ್ಲೂಷನ್ ಕೊಡ್ತಾರೆ, ಮನೆಯೊಳಗೆ ಮನೆಯೊಡೆಯ ನಿಲ್ಲ ಕೂಡಲ ಸಂಗಮ ದೇವ. ನಮ್ಮೊಳಗಡೆ ನಾವು ಸುಮ್ಮನೆ ಓಡಾಡ್ತಾ ಇದ್ದೀವಿ, ಆದರೆ ಏನು ಸ್ವೀಕರಿಸಬೇಕು, ಏನನ್ನು ದೂರ ಇಡಬೇಕು, ಒಂದು ಅರಿವು ಬೇಕಲ್ವ, ಪ್ರಜ್ಞೆ ಬೇಕಲ್ವ. ಅದಕ್ಕೆ ಬಸವಣ್ಣನವರು ಹೇಳ್ತಾ ಇರುವುದು, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ. ನಿಮಗೀಗ ನಾನು ಪ್ರಶ್ನೆ ಮಾಡ್ತೀನಿ, 1 GB net full ಇದೆ ಎಂದುಕೊಂಡು ಯಾರ್ಯಾರಿಗೋ ಫೋನ್ ಮಾಡೋದು, ಏನೇನೋ ವಿಡಿಯೋಗಳು ನೋಡೋದು ಅಂದರೆ, ಅಯ್ಯೋ ಸರ್ ಬಿಡುವಿದ್ದೀನಲ್ಲಿ ಸರ್, ಹೆಂಗೋ ಸಮಯ ಕಳಿಬೇಕಲ್ಲ ಸರ್. ಅರೆ ಸಮಯ ಕಳೀಲಿಕ್ಕೆ ಧ್ಯಾನ ಮಾಡಿ, ಸಮಯ ಕಳೀಲಿಕ್ಕೆ ಮೌನವಾಗಿ ಕೂತ್ಕೊಳ್ಳಿ, ಸಮಯ ಕಳೀಲಿಕ್ಕೆ ಪ್ರಪಂಚವನ್ನು ಬಹಳ ಖುಷಿಯಿಂದ ನೋಡಿ. ದೇವಸ್ಥಾನಕ್ಕೆ ಹೋದರೂ ದೇವರ ಜೊತೆ ಸೆಲ್ಫಿ ತಗೊಳ್ಳುವಂತಹ ಬುದ್ಧಿ ಮನುಷ್ಯನಿಗೆ ಯಾಕೆ ಬಂತು?
ಆ ದೇವರನ್ನ ಸೆಲ್ಫಿ ಒಳಗಡೆ ಕಟ್ಟಾಕೋ ಪ್ರಯತ್ನ ಮಾಡ್ತಾ ಇದ್ದೀರಾ? ಅವನು ಸರ್ವಾಂತರ್ಯಾಮಿ, ಅವನೆಲ್ಲ ಕಡೆ ಇದ್ದಾನೆ. ದೇವಸ್ಥಾನಕ್ಕೆ ಹೋದ ನೆನಪುಗಳಿಗೋಸ್ಕರ ಒಂದು ಫೋಟೋ ತಗೊಳ್ಳೋದು ತಪ್ಪಿಲ್ಲ. ಆದರೆ ದೇವರನ್ನೂ ತಾಳ್ಮೆಯಿಂದ, ದೇವರನ್ನೂ ಏಕಾಗ್ರತೆಯಿಂದ, ಭಕ್ತಿಯಿಂದ ನೋಡುವ ಪುರುಸೊತ್ತು ಇಲ್ಲ. ಎಷ್ಟು ಬೇಗ ನಾನೊಂದು ಸೆಲ್ಫಿ ತಕ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನೋ ಏನು ಅನ್ನೋ ಆತುರ ನಮ್ಮ ಯುವ ಜನತೆಗೆ ಯಾಕೆ ಬರ್ತಾ ಇದೆ? ಮನೆಯ ಒಳಗಡೆ, ಮನಸ್ಸಿನ ಒಳಗಡೆ ಮನೆಯ ಒಡೆಯ ಇದ್ದಿದ್ರೆ ಇದೆಲ್ಲ ಆಗ್ತಾ ಇತ್ತಾ? ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋ ಸಮಯ ಬಂದಾಗಿದೆ. ಮನುಷ್ಯ ಈ ಬಗ್ಗೆ ಎಚ್ಚರಗೊಳ್ಳದೆ ಹೋದರೆ ಅವನು ಜೀವನದಲ್ಲಿ ತುಂಬ ದೊಡ್ಡ ತಪ್ಪುಗಳನ್ನು ಮಾಡ್ತಾ ಹೋಗುತ್ತಾನೆ. ನನ್ನ ಬಂಧುಗಳೇ, ನಿಮಗೆ ನಾನು ಹೇಳೋದು, ಧರ್ಮವನ್ನು ನೀವು ಗಟ್ಟಿಯಾಗಿ ಅಪ್ಪಿಕೊಳ್ಳಿ. ನಿಮ್ಮ ಜೀವನದ ಯಾವುದೇ ಹಂತದಲ್ಲಾದರೂ ಕೂಡ ನಿಮ್ಮ ಅರಿವನ್ನು ನೀವು ಕಳ್ಕೊಳ್ಬೇಡಿ. ನೀವು ಯಾರನ್ನೋ ಬೆಂಬಲಿಸಿ, ಯಾರಿಗೋ ಲೈಕ್ ಕೊಟ್ಟು, ಯಾರಿಗೋ ಶೇರ್ ಮಾಡಿ ಏನು ನೋಡಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಹಾಗೆ ನೋಡೋದ್ರಿಂದ ನಿಮ್ಮ ಜೀವನಕ್ಕೆ ಏನಾದರೂ ಉಪಯೋಗ ಆಗಬೇಕು. ಜೀವನ ಎಷ್ಟು ಚಂದ ಇದೆ, ಅದನ್ನು ನಾವು ಯಾಕೆ ನಮ್ಮ ಮನಸ್ಸಿನೊಳಗಡೆ ಕಸವನ್ನು ತಂದು ತಂದು ತಂದು, ಈಗ ಮೊಬೈಲಲ್ಲಿ ಯಾವುದೋ ರೀಲ್ಸ್ ನೋಡ್ತಾ ಇದ್ರಿ, ಯಾರೋ ಕೆಟ್ಟ ಅಶ್ಲೀಲ ಪದವನ್ನು ಬಳಸಿದ್ದಾನೆ, ಯಾರೋ ಒಬ್ಬ ಪುಂಡ ಪೋಖ್ರಿ, ಯಾರೋ ಒಬ್ಬ ಕೆಟ್ಟ ಕ್ರಿಯೇಟರ್ ಕೆಟ್ಟ ಪದವನ್ನು ಬಳಸಿದ್ದಾನೆ. ನಿಮ್ಮ ಮಕ್ಕಳು ನೋಡ್ತಾರೆ, ನೀವು ನೋಡ್ತೀರಿ, ನಿಮಗೆ ಅದರಿಂದ ನಗು ಬರ್ಬೋದು, ಅದರಿಂದ ನಿಮಗೆ ಸಂತೋಷ ಆಗಬಹುದು. ಆದರೆ ನೀವು ಆ ವಿಚಾರದಲ್ಲಿ ಮುಳುಗಿ ಅದು ನಿಮ್ಮ ಹೃದಯದೊಳಗಡೆ ಸೇರಿದಾಗ ಅದು ಯಾವುದೋ ಬರಬಾರದ ಸಮಯದಲ್ಲೂ ಹೊರಗಡೆ ಬಂದು ನಿಮ್ಮ ವ್ಯಕ್ತಿತ್ವ ಹಾಳು ಮಾಡುತ್ತೆ, ನಿಮ್ಮ ಜೀವನವನ್ನು ಹಾಳು ಮಾಡುತ್ತೆ. ಹಾಗಾಗಿ ಮನೆಯೊಳಗಡೆ ಮನೆಯ ಒಡೆಯ ಇಲ್ಲ ಅಂದಾಗ ಮನೆ ಹೇಗೆ ಕಸದಿಂದ ತುಂಬಿ ಹೋಗುತ್ತೆ. ಆ ಮನೆಯಲ್ಲಿ ದೀಪ ಹಚ್ಚೋರಿಲ್ಲ, ಆ ಮನೆಯಲ್ಲಿ ಕಸ ಹೊಡೆಯೋರಿಲ್ಲ, ಆ ಮನೆಯನ್ನು ಶುಚಿಯಾಗಿಟ್ಕೊಳ್ಳೋರಿಲ್ಲ, ಯಾರೂ ಇಲ್ಲ ಅಂದಾಗ ದೈವದ ಮನೆಯಾಗಬೇಕಾದ ಮನೆ ದೆವ್ವದ ಮನೆಯಾಗುತ್ತೆ. ಹಾಗೆ ಮನೆಯಲ್ಲಿ ಯಾರೂ ಇಲ್ಲದಾಗ ಆ ಮನೆ ಹೇಗೆ ಹಾಳಾಗುತ್ತೋ ಹಾಗೆ ನಮ್ಮ ಹೃದಯದೊಳಗಡೆ ನಮ್ಮ ಪ್ರಜ್ಞೆಯ ಅರಿವು ಅನ್ನೋ ಮನೆಯ ಒಡೆಯ ಇಲ್ಲ ಅಂದಾಗ ಬೇಡದೇ ಇರೋದನ್ನೆಲ್ಲ ನಮ್ಮೊಳಗಡೆ ತುಂಬಿಕೊಂಡು ನಾವು ಕೂಡ ಪಾಳ ಬಿದ್ದು ಮನೆ ಥರ ಹಾಳಾಗೋಗ್ತೀವಿ. ಬೇಡ, ನೀವು ನಿರ್ಧಾರ ಮಾಡಿ, ನಿಮ್ಮ ಮಕ್ಕಳು ನಿಮ್ಮಂತೆಯೇ ಆಗಬಾರ್ದು, ಅಥವಾ ನಿಮ್ಮ ಮಕ್ಕಳು ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಅವರು ಕೇಳಬಾರ್ದು ಕೇಳಿ, ನೋಡಬಾರ್ದು ನೋಡಿ ಹಾಳಾಗೋಗಬಾರ್ದು. ಯಾಕಂದರೆ ಆ ಮಕ್ಕಳು ನಿಮಗೆ ಮಾತ್ರ ಮಕ್ಕಳಲ್ಲ, ಈ ಸಮಾಜಕ್ಕೂ ಮಕ್ಕಳು. ನಿಮ್ಮ ಮನೆಯನ್ನು ಹಾಳು ಮಾಡುವಷ್ಟು ಕುಲಕಂಟಕರಾದರೆ ಅವರು ಸಮಾಜಕ್ಕೂ ಮಾರಕವೇ ಹೌದು. ಹಾಗಾಗಿ ನಿಮ್ಮ ಮನೆಯ ಮಕ್ಕಳಿಗೆ ನೀವು ಸರಿಯಾದ ದಾರಿಯನ್ನು ತೋರೋದ್ರಿಂದ ಒಂದು ಇಡೀ ಸಮಾಜಕ್ಕೆ ಬರುವ ಕಂಟಕವನ್ನು ತಡೆಯುವ ಪುಣ್ಯ ನಿಮಗೆ ಸಿಗುತ್ತೆ. ಹಾಗಾಗಿ ನಾವು ಈ ಸಮಯದಲ್ಲಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಅಂತ ಪರೀಕ್ಷೆ ಮಾಡುವ ಸಮಯ, ಇದನ್ನು ನಾವು ಮರಿಬಾರ್ದು ಅಂತ.